ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ರೈತರಿಗೆ, ನೀರಾವರಿ ಹೊಂದಿರತಕ್ಕಂಥ ರೈತರಿಗೆ ಈ ಗುಲಾಬಿ ತೋಟಗಳನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಅವಕಾಶ ಇದೆ. ಈ ತೋಟದಲ್ಲಿ ಇವತ್ತೇನು ನಾವು ರಾಮಜೋಗಿಹಳ್ಳಿ ಗ್ರಾಮದ ಸರ್ ಇವರು ತೋಟದಲ್ಲಿದ್ದೀವಿ. ಇವರು ಕಳೆದ ವರ್ಷ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಮೂರು ಎಕರೆ ಗುಲಾಬಿ ತೋಟವನ್ನು ಮಾಡ್ಕೊಂಡಿದ್ದಾರೆ. ಇವರಿಗೆ ಏನು ಗಿಡ ನಾಟಿ ಮಾಡ್ಕೊಳ್ಳಿಕ್ಕೆ, ಪಾತಿ ಮಾಡ್ಕೊಳ್ಳಿಕ್ಕೆ ಕೂಲಿ ವೆಚ್ಚದಂತೆ ಅವ್ರದ್ದೇ ಆದ ಜಾಬ್ ಕಾರ್ಡ್ಗಳನ್ನು ಬಳಕೆ ಮಾಡಿಕೊಂಡು ತೋಟವನ್ನು ಮಾಡ್ಕೊಂಡಿದ್ದಾರೆ. ಅವರಿಗೆ ಕೂಲಿ ವೆಚ್ಚವನ್ನು ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿಗಳನ್ನು ಕೂಲಿ, ಇದು ಜೊತೆಗೆ ಗಿಡಗಳ ಬಾಬ್ತನ್ನು ಕೂಡ ನಮ್ಮ ಇಲಾಖೆಯಿಂದ ಪಾವತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ರೈತರಿಗೆ ಇವತ್ತು ಕ ಬರೀ ತರಕಾರಿ ಬೆಳೆಗಳನ್ನು ಬೆಳೆಯೋದಲ್ಲದೆ ಬೇರೆ ಬೇರೆ ಬೆಳೆಗಳನ್ನು, ಇದು ಹೂವಿನ ಬೆಳೆಗಳಾದಂಥ ಗುಲಾಬಿ ಬೆಳೆಗಳನ್ನು ಉದ್ಯೋಗ ಖಾತ್ರಿಯಲ್ಲಿ ಮಾಡಿಕೊಂಡು ರೈತರು ಸ್ವಲ್ಪ ಹೆಚ್ಚು ಆದಾಯವನ್ನು, ನಿರಂತರವಾಗಿ ಕೆಲಸನೂ ಸಿಗುತ್ತೆ, ನಿರಂತರವಾಗಿ ಹೂವನ್ನು ಬಿಡಿಸೋದ್ರ ಮುಖಾಂತರ ಪ್ರತಿನಿತ್ಯ ಆದಾಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ರೈತರಿಗೆ ಒಂದು ಹೆಚ್ಚು ಆದಾಯವನ್ನು ಕೊಡ್ತಕ್ಕಂಥ ಒಂದು ಗುಲಾಬಿ ತೋಟವನ್ನು ಮಾಡಿಕೊಂಡ್ರೆ ರೈತರು ಕೂಡ ಲಾಭ ಆಗ್ತದೆ ಅಂತ
ನಮ್ಮ ತಾಲೂಕಲ್ಲಿ ಎಷ್ಟು ಎಕರೆ?
ನಮ್ಮ ತಾಲೂಕಿನಲ್ಲಿ ಈಗ ಆಲ್ರೆಡಿ ಒಂದು ಎಂಬತ್ತು ಎಕರೆ ಪ್ರದೇಶದಲ್ಲಿ ಗುಲಾಬಿ ತೋಟ ಪ್ರದೇಶ ವಿಸ್ತರಣೆ ಕೈಗೊಂಡಿದ್ವಿ. ಅನೇಕ ರೈತರು ಇದರಿಂದ ಉಪಯೋಗ ಪಡ್ಕೊಂಡಿದ್ದಾರೆ. ಪ್ರಾರಂಭದಲ್ಲಿ ಏನಾದರೆ ರೈತರಿಗೆ ಇದು ನಾಟಿ ಮಾಡಿದ ಆರು ತಿಂಗಳ ನಂತರ ಹೂವು ಬಿಡಲಿಕ್ಕೆ ಪ್ರಾರಂಭ ಆಗ್ತದೆ. ಆರು ತಿಂಗಳದ ಮಧ್ಯವರೆಗೆ ಮಧ್ಯಂತರವಾಗಿ ಏನಾದರೂ ಒಂದು ತ ಈರುಳ್ಳಿ, ಬೇರೆ ಬೇರೆ ತರಕಾರಿ ಬೆಳೆಗಳನ್ನು ಮಾಡಿಕೊಂಡು ಅದರಿಂದ ಲಾಭವನ್ನು ಮಾಡ್ಕೋಬೇಕು. ಆರು ತಿಂಗಳು ಆದ ನಂತರ ಪ್ರತಿನಿತ್ಯ ಅಂದರೆ ಒಂದು ದಿನ ಬಿಟ್ಟು ಒಂದು ದಿನ ಹೂವು ಬಿಡಲಿಕ್ಕೆ. ಇದರ ನಿರ್ವಹಣೆ ಸ್ವಲ್ಪ ಏನಂದರೆ ರೋಗ, ಎಸ್ಪೆಷಲಿ ಬೂದು ರೋಗ ಬರ್ತದೆ, ನುಸಿ ರೋಗ ಮತ್ತು ಥ್ರಿಪ್ಸ್ ಅಂತ ಬರ್ತದೆ. ಇವುಗಳ ನಿರ್ವಹಣೆ ಭಾಳ ಮುಖ್ಯ ಆಗ್ತದೆ. ಇವುಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿಕೊಂಡು ಗಿಡಗಳನ್ನು ಬೆಳವಣಿಗೆ ಮಾಡಿಕೊಂಡ್ರೆ ಪ್ರತಿನಿತ್ಯ ಅಂದರೆ ದಿನ ಬಿಟ್ಟು ದಿನ ಹೂವನ್ನು ಬಿಡಲಿಕ್ಕೆ ಪ್ರಾರಂಭ ಆಗ್ತದೆ. ಈಗ ರೈತರೇ ಈ ಈ ಒಂದು ತೋಟ ನೋಡಿಕೊಂಡ್ರೆ ರೈತರಿಗೆ ನಿಜವಾಗ್ಲೂ.